ನಾಯಕತ್ವ ಬಡಿದಾಟಕ್ಕೆ ಬ್ರೇಕ್ ಹಾಕುತ್ತಾ ಕಾಂಗ್ರೆಸ್ ಹೈಕಮಾಂಡ್. ಇವತ್ತು ಹೈಕಮಾಂಡ್ನಿಂದ ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಸೋನಿಯಾ ಗಾಂಧಿ ನೇತೃತ್ವದಲ್ಲಿ ಈ ಪವರ್ ಶೇರಿಂಗ್ ಮೀಟಿಂಗ್ ನಡೆಯಲಿದೆ. ಬಹಳ ಕುತೂಹಲ ಇದೆ. ಯಾಕಂದ್ರೆ ಕಳೆದ ಒಂದು ತಿಂಗಳಿಂದ ನೋಡ್ತಾನೆ ಇದ್ದೀವಿ ಕಾಂಗ್ರೆಸ್ನಲ್ಲಿ ಆಗ್ತಿರುವಂತಹ ಈ ಕುರ್ಚಿ ಕಿತ್ತಾಟ, ಕುರ್ಚಿ ಕಾದಾಟ, ಪಟ್ಟದ ಫೈಟು ಇವತ್ತು ಸಮಯ ಕೂಡಿ ಬಂದಿದೆ. ಹಾಗಾಗಿ ಇವತ್ತು ಏನಾದರೂ ನಿರ್ಧಾರ ಆಗಬಹುದಾ, ಬದಲಾವಣೆ ಆಗುತ್ತಾ ಅಥವಾ ಯಥಾಸ್ಥಿತಿ ಆಗುತ್ತಾ? ಇವತ್ತೇ ನಿರ್ಧಾರ ಆಗಬಹುದು. ಸಿಎಂ ಡಿಸಿಎಂ ನಡುವಿನ ಹಗ್ಗಜಗ್ಗಾಟಕ್ಕೆ ಇವತ್ತೇ ಬ್ರೇಕ್ ಬೀಳುತ್ತಾ? ಸೋನಿಯಾ, ರಾಹುಲ್, ಖರ್ಗೆ ನೇತೃತ್ವದಲ್ಲಿ ಮಧ್ಯಾಹ್ನ ಸಭೆ ಇದೆ. ರಾಜ್ಯ ರಾಜಕೀಯ ಬೆಳವಣಿಗೆಗಳ ಕುರಿತು ಮಹತ್ವದ ಚರ್ಚೆ ಆಗುತ್ತೆ. ನಂತರ ಸಿಎಂ ಡಿಸಿಎಂ ಇಬ್ಬರನ್ನು ಕರೆಸಿ ಹೈಕಮಾಂಡ್ನವರು ಚರ್ಚೆ ಮಾಡ್ತಾರೆ. ಶೀಘ್ರವೇ ಸಿಎಂ ಡಿಸಿಎಂಗೆ ಹೈಕಮಾಂಡ್ ಬುಲಾವ್ ಕೊಡುವಂತ ಸಾಧ್ಯತೆಗಳಿದಾವೆ. ಎಲ್ಲರೂ ಅದನ್ನೇ ಕೇಳ್ತಾ ಇದ್ರು, ಹೈಕಮಾಂಡ್ ಆದಷ್ಟು ಬೇಗ ಇದನ್ನ ಇತ್ಯರ್ಥ ಮಾಡಬೇಕು. ಸಿದ್ದರಾಮಯ್ಯನವರು ಮುಂದುವರಿತಾರೋ ಅಥವಾ DK ಶಿವಕುಮಾರ್ಗೆ ಪಟ್ಟ ಕಟ್ತಾರೋ ಅಥವಾ ಯಥಾಸ್ಥಿತಿ ಹಾಗೆ ಮುಂದುವರಿಯುತ್ತೋ, ಇದರ ಬಗ್ಗೆ ಗೊಂದಲ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು ಬೆಂಗಳೂರಿನಲ್ಲಿದ್ದಾಗ ಅದನ್ನು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ, ಡೆಲ್ಲಿಗೆ ಹೋದ್ಮೇಲೆ ಮೀಟಿಂಗ್ ಕರಿತೀವಿ ಅಂತ. ಈಗ ಬಹಳ ಕುತೂಹಲ ಇರುವುದು ಇವತ್ತೇ ಅದಕ್ಕೆಲ್ಲದಕ್ಕೂ ಸ್ಪಷ್ಟತೆ ಸಿಗುತ್ತಾ ಇಲ್ವಾ, ಕ್ಲಾರಿಟಿಯನ್ನು ಕೊಡಬೇಕಾಗಿದೆ ಹೈಕಮಾಂಡು. ಯಾಕೆಂದ್ರೆ ರಾಜ್ಯದ ಜನರಿಗೆ ಬರೀ ಬೆಳಗ್ಗೆದ್ರೆ ಸಾಕು ಈ ಪಟ್ಟದ ಕಾದಾಟವನ್ನ ನೋಡ್ಕೊಂಡು ಕೂತ್ಕೊಳ್ಳೋ ಪರಿಸ್ಥಿತಿ ಬಂದೊದಗಿದೆ. ಹಾಗಾಗಿನೇ ಆದಷ್ಟು ಶೀಘ್ರ ಅದೇನು ಮಾತುಕತೆ ಆಗಿದೆಯೋ ಅಥವಾ ಆಗಿಲ್ವೋ, ಯಾಕಂದ್ರೆ ಪೋಸ್ಟ್ ವಾರ್ ನೋಡ್ತಾ ಇದ್ವಿ, ಅವರು ಕೊಟ್ಟ ಮಾತು ಉಳಿಸ್ಕೊಳ್ಬೇಕು ಅಂತ ಒಂದು ಪೋಸ್ಟ್ ಹಾಕ್ತಾರೆ, ಸಿದ್ದರಾಮಯ್ಯ ಕೌಂಟರ್ ಕೊಡ್ತಾರೆ, ನಾನೇ 5 ವರ್ಷ ಮುಂದುವರಿತೀನಿ ಅನ್ನುವಂಥ ಸಂದೇಶವನ್ನು ಕೊಡ್ತಾರೆ. ಈ ಕಡೆ ಬಣ ಬಡಿದಾಟ, ಡೆಲ್ಲಿಗೆ ಹೋಗಿ 10ರಿಂದ 11 ಜನ ಕೂರ್ತಾರೆ, ಅವ್ರವ್ರ ನಾಯಕರ ಪರವಾಗಿ ಬ್ಯಾಟ್ ಮಾಡ್ತಾರೆ, ಸಿಹಿ ಸುದ್ದಿ ಬರುತ್ತೆ ಅಂತ ಹೇಳ್ತಾರೆ. ಇದೆಲ್ಲದಕ್ಕೂ ಉತ್ತರ ಬೇಕು ಅಂತ ಹೇಳಿದ್ರೆ ನಾವು ಇವತ್ತು ಸಂಜೆವರೆಗೂ ಕಾಯಲೇಬೇಕು. ಯಾಕಂದ್ರೆ ಹೈಕಮಾಂಡ್ ಇಲ್ಲಿ ವೀಕ್ ಅನ್ನೋದನ್ನ ತೋರಿಸ್ಕೊಳ್ತಾ ಇದೆ. Rahul Gandhi ಅವ್ರನ್ನ ಕಾಯ್ತಾ ಇದ್ರು, ಮೊನ್ನೆ DK Shivakumar ಅವರು ಡೆಲ್ಲಿಗೆ ಹೋದ ಅವಕಾಶ ಕೊಡ್ಲಿಲ್ಲ. ಈಗ ಇಬ್ಬರು ನಾಯಕರ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾ ಇದ್ದೀವಿ, ಪರಸ್ಪರ ಭಿನ್ನಾಭಿಪ್ರಾಯಗಳಿದಾವೆ, ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗ್ತಾ ಇಲ್ಲ.